ಈ ಚುನಾವಣೆ ಆದ್ಮೇಲೆ ಗೊತ್ತಾಗುತ್ತೆ ಬನ್ನಿ.
ಪ್ರಧಾನಮಂತ್ರಿ ಅಂತೆ,
ಈಗ ದೇಶದಲ್ಲಿ ಪ್ರೈಮ್ ಮಿನಿಸ್ಟರ್ ಮಾಡಿದವ್ರ ಜೊತೆಲೇ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ.
ಮುಖ್ಯಮಂತ್ರಿ ಅಂತೆ, ಕರ್ನಾಟಕ ರಾಜ್ಯದ ಮಂತ್ರಿಗಳಂತೆ, ಎಂ ಎಲ್ ಗಳು ಅವರೇ, ಎಂ ಪಿಗಳು ಅವರೇ, ಶುಗರ್ ಫ್ಯಾಕ್ಟ್ರಿ ಅವ್ರ ಕೈಲಿ, ಡೈರಿ ಅವ್ರ ಕೈಲಿ, ಡಿ ಸಿ ಸಿ ಬ್ಯಾಂಕ್ ಅವ್ರು ಏನಿರಲಿ ಸಾಲ ತಗೊಂಡು
ಮನೆ ತಕ್ಕ ಹೋಗಿ ಮೂವತ್ತೇಳು ಸೀಟ್ ಗೆದ್ದವ್ರಿಗೆ ಎಂಬತ್ತು ಸೀಟ್ನವ್ರು ಮುಖ್ಯಮಂತ್ರಿ ಮಾಡ್ದಲ್ಲೇ ಉಳಿಸ್ಕೊಳಕ್ಕಾಗಿಲ್ಲ. ಏನು ಇವ್ರ ಜೊತೆ ಉಳಿಯೋಕ್ಕಾಗತ್ತಾ? ಅದೆಲ್ಲ ಆಗದೆ ಇರೋ ಕೆಲಸ. ಇವ್ರಿಗೂ ಅವಶ್ಯಕತೆ ಇತ್ತು, ಅವ್ರಿಗೂ ಅವಶ್ಯಕತೆ ಇತ್ತು ಅಂತ ಮಾಡ್ಕೊಂಡಿದ್ದಾರೆ. ಈ ಚುನಾವಣೆ ಆದ್ಮೇಲೆ ಅವರ ಮೈತ್ರಿ ಮುಂದುವರಿತಾ ಇಲ್ಲ ಅಂತ ನಿಮಗೂ ಗೊತ್ತಾಗುತ್ತೆ.
ದಯಮಾಡಿ ತಾವೆಲ್ಲ ಯುವಕರಿಗೆ ದಯಮಾಡಿ ತಾವೆಲ್ಲರೂ ಕೂಡ ಈ ಸಲ ಓಟ್ ಕೊಡಿದಾಗ ಈ ಹಾಸನ ಜಿಲ್ಲೆಯ ರಾಜಕೀಯ ಚಿತ್ರವನ್ನ ಬದಲಾವಣೆ ಮಾಡಬೇಕು, ಚರಿತ್ರೆ ಬದಲಾವಣೆ ಆಗ್ಬೇಕು ಎಲ್ಲದಕ್ಕಿಂತ.
ಆ ದೇವೇಗೌಡರು ವಾಗ್ದಾಳಿ ಮಾಡ್ಲಿ, ನಮಗೇನು ಬೇಜಾರಿಲ್ಲ, ಅವ್ರು ಹಿರಿಯವರು. ದೇವೇಗೌಡರು ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಒಬ್ಬ ದೊಡ್ಡ ನಾಯಕರು. ಆದರೆ ಅವರು ಇನ್ನೊಬ್ಬರನ್ನ ಟೀಕೆ ಮಾಡ್ತಾರೆ ಅಂದ್ರೆ ನಾವು ಮಾಡಲೇಬೇಕು ಅಂತಿಲ್ಲ, ಜನಕ್ಕೆ ಗೊತ್ತಿದೆ.
ಗೊತ್ತು, ನಾವು ತಿರ್ಗಾಡಿದ್ದೀನಿ, ಬಹಳ ಜನ ಜನತಾದಳದವರು ಸಿಗ್ತಾರೆ ನಂಗೆ, ಹಳೆ ಹಳೆ ಸ್ನೇಹಿತರಲ್ಲ.
ಜನ ಇದೇ ಜನ ತೊಂಬತ್ತೊಂಬತ್ತರಲ್ಲಿ ದೇವೇಗೌಡರನ್ನ ಸೋಲ್ಸಿರ್ಲಿವಾ? ಇದೇ ಜನ ತಾನೆ, ಹಾಸನ ಜನ ತಾನೆ.
ಜನತಾದಳ ಕಟ್ಟಕ್ಕೆ ನಿಮ್ದು ಕೊಡುಗೆ ಇದೆ ಕಣಪ್ಪ.
ಅದರಿಂದ ಸೋಲು ಗೆಲುವು ಯಾವಾಗ ಬೇಕಾದ್ರೂ ಯಾವ ತರ ಬೇಕಾದ್ರೂ ತೀರ್ಮಾನವನ್ನ ಜನ ತಗೋಬಹುದು.
ಇವರು ಸೋತು ಮರುಎಣಿಕೆ ಆಗುವಾಗ ಈ ತಾಲೂಕಿನ ಜನ ನನ್ನನ್ನ ಇಪ್ಪತ್ತೆರಡೂವರೆ ಸಾವಿರ ಅಂತರದಲ್ಲಿ ಗೆಲ್ಲಿಸಿದ್ರು ದೇವೇಗೌಡ್ರೆ.
ದೇವೇಗೌಡರಂತ ಮಹಾನ್ ನಾಯಕರನ್ನೇ ಸೋಲಿಸಿದಂಥವ್ರು ಈ ಹಾಸನ ಜಿಲ್ಲೆಯವರು. ಇವತ್ತು ಶ್ರೇಯಸ್ ಪಟೇಲ್ ಮುಂದೆ, ಪ್ರಜ್ವಲ್ ಮುಂದೆ ಇರ್ತಕ್ಕಂಥ ಚುನಾವಣೆ ನಿರ್ಧಾರನೂ ಮಾಡ್ತಾರೆ ಸೂಕ್ಷ್ಮವಾಗಿ.
ಕೊಡುಗೆ ನಿಮ್ಮಿಂದ ನಾನೆಲ್ಲ ಬಂದಿರೋದು.
ಅದರಿಂದ ದೇವೇಗೌಡರು ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕೆ ಮಾಡ್ಲಿ, ಇದೇನು ತೊಂದರೆ ಇಲ್ಲ.
ನಮಗೆ ನಂದೇ ಆ ಸ್ವತ್ತಿನ ಇರೋತಿ ಇವರಲ್ಲಿ ಇಪ್ಪತ್ತೆರಡೂವರೆ ಸಾವಿರ ಅಂತರದಲ್ಲಿ ಗೆಲ್ಸಿದ್ರು.
ಅವ್ರು ಟೀಕೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡ್ಬೇಕು ಅಂತ ಏನಿಲ್ಲ, ಮಾಡ್ಲಿ.
ಯಾರನ್ನು ನಾವು ಈಗ ಹೆಚ್ಚು ಇನ್ನೊಬ್ಬರ ಹತ್ರ ಸಂಘರ್ಷ ಮಾಡೋದು ಬೇಡ.
ಹೌದಾ, ಜನತಾದಳ ಇರುತ್ತಂತ ಅಲ್ಲ ರೀ. ನೂರು ಮೂವತ್ತಾರು ಜನ ಗೆದ್ದಿರೋ ಕಾಂಗ್ರೆಸ್ಸೇ ಇರಲ್ಲ ಅಂದ್ರೆ ಹತ್ತೊಂಬತ್ತು ಜನ ಗೆದ್ದಂತ ಜನತಾದಳ ಇರ್ತಾ?
ಜನತಾದಳದವರಿಗೆ ನಾನು ಹೇಳೋದಷ್ಟೇ, ಈ ಸಮಯದಲ್ಲಿ ನೀವೆಲ್ಲ ಯೋಚನೆ ಮಾಡಿ,
ಹತ್ತೊಂಬತ್ತು ಜನ ಇರೋದು.
ಹಾ ಅಲ್ವೇನ್ರಿ?
ನಿಮ್ಗೆಲ್ಲ ಗೌರವ ಬರುತ್ತೆ.
ಒಕ್ಕಲಿಗರ ಹೆಸರು ಹೇಳ್ತಾರೆ, ಒಕ್ಕಲಿಗರಿಗೆ ಕಾಂಗ್ರೆಸ್ ಎಂಟು ಸೀಟ್ ಕೊಟ್ಟಿದೆ.
ಯಾರಪ್ಪ ಇವರು ಕಾಂಟ್ರಾಕ್ಟರ್ ಕಮಿಷನ್ ಕೊಡದಲ್ಲಿ ಕಾಂಟ್ರಾಕ್ಟ್ ಮಾಡ್ತಾರೆ ಏನು ಜನತಾದಳದವರು ಕಾಂಟ್ರಾಕ್ಟ್ರೆ, ನಮ್ಮ ದೊಡ್ಡಪ್ಪ ಕಾಂಗ್ರೆಸ್ನವರು.
ಇವರಿಗೆ ಕೊಟ್ಟಂತ ಸೀಟು ಮೂರನ್ನು ಇವರೇ ತಗೊಂಡಿದ್ದಾರೆ. ಒಬ್ಬ ಮಗ, ಅಪ್ಪ, ಇನ್ನೊಬ್ಬ ಭಾವ.
ಕೈ ಮುಗಿದು ನಿಮ್ಮನ್ನ ವಿನಂತಿ ಮಾಡ್ತೀನಿ, ಈ ತಪ್ಪಲಿ ಮಗುಗೆ ನೀವು ಕಳಿಸಿದ್ರೆ ದೆಹಲಿಗೆ ಇಡೀ ಹಾಸನ ಜಿಲ್ಲೆಯ ಒಂದು ರಾಜಕೀಯ ಚಿತ್ರಣ ಬದಲಾವಣೆ ಆಗುತ್ತೆ.
ಇನ್ಯಾರು ಒಕ್ಕಲಿಗರು ಇಲ್ವೋ? ಹ ನಮಗೆ ಅವರು ಅವರ ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ತಾರೋ, ಪಕ್ಷಕ್ಕೆ ಮಾಡ್ತಾರೋ, ರಾಜ್ಯ ಜನಕ್ಕೆ ಮಾಡ್ತಾರೋ, ಜನ ತೀರ್ಮಾನ ಮಾಡ್ತಾರೆ.
ಸೆಕ್ರೆಟರಿಗಳ ನಮ್ಮ ಎಗ್ಗೋದಿ ನೋಡ್ಕೊಳ್ಳೋರು ಅಂತಿರಲ್ಲ, ಶ್ರೇಯಸ್ ಗೆದ್ದ ಬೆಳಿಗ್ಗೆ ನಿಮ್ಮನೆ ಕುಣಿತ ಬಂದ್ಬಿಡ್ತಾರೆ ಎಲ್ಲ ಸೆಕ್ರೆಟರಿಗಳು, ಎಲ್ಲ ಇಂಜಿನಿಯರ್, ಎಲ್ಲ ಶೇಖರ್ಗೆ, ಏ ಚೆನ್ನಾಗಿ ಇಟ್ಕೋಬೇಕಣಪ್ಪ ಶ್ರೇಯಸ್ ಕಡೆ ಇವರು, ಸೀಲಿಂಗ್ ಕಡೆ ಇವರು ಅಂತ.
ಈಗ ನಮ್ಮ ನಮ್ಮ ರಾಜ್ಯದಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ. ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗೋದಾದ್ರೆ ಯು ಪಿ ಎ ಎರಡರಲ್ಲೇ ಆಗೋರು. ಅವರಿಗೆ ಅದು ಮುಖ್ಯ ಅಲ್ಲ, ಈ ರಾಷ್ಟ್ರದ ಜನದ ಬದುಕು ಮುಖ್ಯ ಆಗಿದೆ. ಈ ರಾಜ್ಯದಲ್ಲಿ ಖರ್ಗೆ ಅವರಾಗ್ಬೋದು, ರಾಹುಲ್ ಗಾಂಧಿಯವರಾಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ನಮ್ಮಲ್ಲಿ ಹತ್ತತ್ತೈದು ಜನ ಸಮರ್ಥರಿದ್ದಾರೆ, ಘೋಷಣೆ ಯಾಕೆ ಮಾಡಬೇಕು?
ದಯಮಾಡಿ ಒಳ್ಳೆ ಸಾರಥಿ ಒಬ್ಬರೇ ಗೆದ್ದಿದ್ರು ಕೂಡ ಸೀಲಿಂಗ್ ಇರೋರು ಶಕ್ತಿ ಇರೋರು.
ಅವರಲ್ಲಿ ಬೇರೆ ಹೆಸರು ಹೇಳಿದ್ರೆ ಸುಟ್ಟೋಯ್ತಾರೆ.
ಶ್ರೇಯಸ್ ಗೆದ್ರಿ ಅವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮನೆ ನಾನೇ ಗಂಟು ಕರ್ಕೊಂಡು ಹೋಗ್ತೀವಿ.
ಮೋದಿ ಹೆಸರು ಬಿಟ್ಟು ಇನ್ನೊಬ್ಬರ ಹೆಸರು ಹೇಳಿದ್ರೆ ಸುಟ್ಟೋಯ್ತಾರೆ ಬಿಜೆಪಿಲಿ. ಹಂಗಾಗಿ ಅವರು ಡಿಕ್ಟೇಟರ್ಶಿಪ್ ಇದೆ, ನಮ್ಮಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ.
ಏ.